Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಈ ವರ್ಷದ ಫಸ್ಟ್ ವ್ಲಾಗ್ ಆಗಿರುತ್ತೆ. ನಮ್ಮ New Year celebration ಹೇಗಿತ್ತು ಏನು ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಆ್ಯಂಡ್ ನೋಡ್ಬೋದು ಎಷ್ಟು ಖುಷಿಯಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ಈ ವರ್ಷ ನಿಮಗೆ ನನ್ನ ಚಾನಲಲ್ಲಿ ನಮ್ಮ ವೀರು ಕೂಡ ವ್ಲಾಗಲ್ಲಿ ಮಾತಾಡ್ತಾನೆ. ಇಷ್ಟೊತ್ತು ಮಾತಾಡೋಕೆ ಬಿಟ್ಟಿಲ್ಲ ಗೊತ್ತಾ ಅಂತ ಕಿರಿಸ್ತಾ ಇದ್ದ. ಸೊ ಬನ್ನಿ ವ್ಲಾಗ್ನ ನೋಡಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅಟ್ಲೀಸ್ಟ್ ಇವಾಗಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ಓಕೆ, ಅವನಾಗೋದು ಕೇಳಿಸ್ತಾ ಇದೆ. ವ್ಲಾಗ್ ನೋಡಿ, ಇಷ್ಟ ಆಗುತ್ತೆ ನಿಮಗೆ. ಏಯ್.
ನಾವು ಬಂದಿದ್ದೀವಿ ಮೀನಾಕ್ಷಿ ಟೆಂಪಲ್ಗೆ. ಇದು ಜಾನ್ವರಿ 2ನೇ ತಾರೀಕಿನ ವಿಡಿಯೋ. ಈ ಪ್ಲೇಸಿಗೆ ಬರೋದು ತುಂಬಾ ಇಷ್ಟ. ನಾವು ಬರ್ತಾನೆ ಇರ್ತೀವಿ ಯಾವಾಗ್ಲೂ. ನಾನು ಅಷ್ಟಾಗಿ ವೀಡಿಯೋ ಮಾಡಿಲ್ಲ ಅಂದರೂ ಕೂಡ ಇಲ್ಲಿ ಬಂದು ಹೋದರೆ ಒಂಥರ ಏನೋ ನೆಮ್ಮದಿ, ಎಲ್ಲ ದೇವರು ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಒಂಥರ ಈ ಪ್ಲೇಸ್ ತುಂಬ ಸ್ಪೆಷಲ್, ಸುನಿಗೂ ಅಷ್ಟೇ ನನಗೂ ಅಷ್ಟೇ. ಹಾಗಾಗಿ ಇಲ್ಲಿ ಬರ್ತೀವಿ. ವೀರು ಮಲ್ಕೊಂಬಿಟ್ಟಿದ್ದ, ಗಾಡೀಲಿ ಬಂದ್ವಲ್ಲ, ಟೂ ವೀಲರಲ್ಲಿ ಬರ್ತೀವಿ. ನಮ್ಮನೆಯಿಂದ ಸ್ವಲ್ಪ ನಿಯರ್ ಬೈ ಇದೆ, ಹಾಗಾಗಿ ಅವನು ಟೂ ವೀಲರಲ್ಲಿ ಬಂದರೆ ಅವ್ನಿಗೇನಂದರೆ ಗಾಳಿಗೆ ನಿದ್ದೆ ಮಾಡಿಬಿಡ್ತಾನೆ. ಸೊ ಆರಾಮಾಗಿ ಮಲಗಿದ್ದ. ನಾವು ಪೂಜೆ ಮಾಡಿಸ್ಕೊಂಡು ದೇವಸ್ಥಾನ ಒಂದು ರೌಂಡ್ ಹೊಡೆದು ಅಲ್ಲೇ ಒಂದಷ್ಟೊತ್ತು ಕೂತ್ಕೊಂಡಿದ್ದು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ತುಂಬ ಜನ ಕೇಳ್ತಾ ಇರ್ತಾರೆ ಈ ದೇವಸ್ಥಾನದಲ್ಲಿ ನಾನು ವೀಡಿಯೋ ಮಾಡಿದಾಗೆಲ್ಲ, ಯಾವ ಟೆಂಪಲ್ ಇತ್ತು ಸ್ವಾತಿ, ಎಲ್ಲಿ ಬರುತ್ತೆ ಅಂತ. ಇದು ಮೀನಾಕ್ಷಿ ಟೆಂಪಲ್, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಬನ್ನೇರುಘಟ್ಟ ಮೇನ್ ರೋಡಲ್ಲಿ ನಿಮಗಿರುತ್ತೆ. ತುಂಬ ಚೆನ್ನಾಗಿದೆ ಟೆಂಪಲ್, ಹೋಗಿ. ಸಖತ್ ಪವರ್ಫುಲ್ ದೇವ್ರಂತ ಕೂಡ ನಾನು ಹೇಳ್ತೀನಿ. ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಸೊ ನನಗೆ ಸುನಿಗೆ ಆವಾಗಲೇ ಹೇಳ್ದಂಗೆ ಸಖತ್ ಸ್ಪೆಷಲ್ ಆ್ಯಂಡ್ ಫೇವ್ರೆಟ್ ಅಂತಲೇ ಹೇಳ್ಬೋದು ಮೀನಾಕ್ಷಿ ತಾಯಿ. ಸುನಿ ಯಾವಾಗಲೂ ಬೇಡ್ಕೊಳ್ಳೋನು ನಾನು ಪ್ರೆಗ್ನೆಂಟ್ ಇರುವಾಗ, ಮೀನಾಕ್ಷಿ ತಾಯಿಯೇ ಹುಟ್ಟು ಬರಲಿ, ಮೀನಾಕ್ಷಮ್ಮ ಬರಲಿ ಅಂತ. ಬಟ್ ಸುಂದರೇಶ್ವರ ದೇವರು ಕೂಡ ಇಲ್ಲಿದ್ದಾರೆ. ಸೊ ನಮ್ಮ ಮನೆಗೆ ಸುಂದರ ಬಂದ್ಬಿಟ್ಟ. ಸೊ ನೋಡೋಣ, ಮುಂದೆ ಮೀನಾಕ್ಷಮ್ಮ ಕೂಡ ಬರ್ಬೋದು. ಆ್ಯಂಡ್ ನಮ್ಮ 31st night celebration ಹೇಗಿತ್ತು ಅಂತ ಒಂದು ಚಿಕ್ಕ ಗ್ಲಿಮ್ಸ್ ನಿಮಗೆ ತೋರಿಸ್ತೀನಿ. ನಾವು ರಾಣಿ ಅಕ್ಕನ ಮನೆಗೆ ಹೋಗಿದ್ವಿ. ಅವರು ಊಟಕ್ಕೆ ಕರೆದಿದ್ರು. ನಮ್ಮ ಪ್ಲ್ಯಾನ್ ಇದೆ, ನಮ್ಮ ಮನೆಯಲ್ಲೇ ನಾವು ಮಾಡ್ತೀವಲ್ಲ ಪ್ರತಿ ವರ್ಷ, ಅದೇ ಥರ ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ. ಬಟ್ ಅವರು ಕರೆದ್ರು ಮನೆಗೆ, ಸರಿ ಹೋಗೋಣ ಅಂದ್ಬಿಟ್ಟು ನಾನು, ಸುನಿ, ಪಾಪು ಮೂರು ಜನ ಹೋಗಿದ್ವಿ. ಫುಲ್ ನಾನ್ ವೆಜ್ ಮಾಡಿದರು. Chicken biryani, chicken chops, egg, ಆಮೇಲೆ ಕಬಾಬ್ ಎಲ್ಲ ಮಾಡಿದರು. ಒಂದಷ್ಟೊತ್ತು ಕೂತ್ಕೊಂಡು ತಿಂದು ಹೊಟ್ಟೆ ತುಂಬ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಎದ್ದಿದ್ದ ವೀರು ಕೂಡ ಸ್ವಲ್ಪ ಹೊತ್ತು ಮಲ್ಕೊಳ್ಳೋನು, ಎದ್ದೋಳೋನು. ಒಂದು ಯೂಶ್ವಲಿ ಅವ್ನ ರೊಟೀನ್ ಬಂದ್ಬಿಟ್ಟು 9:30ಗೆಲ್ಲ ಮಲಗಿಬಿಡ್ತಾನೆ. ಬಟ್ ಈ ಥರ ಎಲ್ಲರೂ ಆಚೆ ಬಂದಾಗ ಅವನು ಅಷ್ಟು ಕಂಫರ್ಟಬಲ್ ಇರೋದಿಲ್ಲ. ಹಂಗೂ 11:30ವರೆಗೂ ಅವ್ನು ಎದ್ದಿದ್ದ. ಆಮೇಲೆ ಅನ್ನಿ ನಾವು ಆಲ್ಮೋಸ್ಟ್ 12 ಗಂಟೆ ಆಗ್ತಾಯಿತ್ತು, ಇನ್ನೇನು ಕೇಕ್ ಕಟ್ ಮಾಡಬೇಕು ಅನ್ನೋಷ್ಟಕ್ಕೆ ಅವ್ನು ನಿದ್ದೆ ಮಾಡಿಬಿಟ್ಟಿದ್ದ. ಮತ್ತು ಅವನ್ನ ಎಬ್ರಿಸೋಕೆ ಮನಸ್ಸಾಗಲಿಲ್ಲ, ಯಾಕಂದರೆ ಮಗು ಗೊತ್ತಲ್ಲ, ಅಷ್ಟು ನಿದ್ದೆ ಮಾಡಿದಾಗ ಅರ್ಧಂಬರ್ಧ ನಿದ್ದೆಲೇ ಎಬ್ರಿಸ್ಬಿಟ್ರೆ ಕ್ರ್ಯಾಂಕಿಯಾಗಿರ್ತಾರೆ ಅಂದ್ಬಿಟ್ಟು ನಾನು ಎಬ್ರಿಸೋಕೆ ಹೋಗಲಿಲ್ಲ. ಬಟ್ ಫುಡ್ ಮಾತ್ರ ಅಮೇಝಿಂಗ್ ಆಗಿತ್ತು. ಇಯರ್ ಎಂಡ್ ಈ ಥರ ಇತ್ತು, ಒಂಥರ ಸ್ಪೆಷಲ್. <laughs> ನಾವು ಯೂಶ್ವಲಿ ಈ ಥರ ಎಲ್ಲ ಜಾಸ್ತಿ ಎಲ್ಲೂ ಹೋಗೋದು, ಸ್ಟೇ ಎಲ್ಲ ಇರೋದಿಲ್ಲ.
Happy New Year.
Oh, Happy New Year.
Cut ಮಾಡಿ, ಎಲ್ಲ ಕಟ್ ಮಾಡಿ.
ಮಾಡ್ರಿ ಮಾಡ್ರಿ, ಇಬ್ರು ಮಾಡ್ರಿ. ಬಾ ಸುಬ್ಬಾ.
ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಯಾ?
ಟ್ರೈಪಾಡ್ಗೆ ಇರ್ತಾವನ.
ಏ, 30 ಸೆಕೆಂಡ್ಸ್ ಐತೆ, ಬಾ ಓ.
ಬೇಗ ಬಾ, ಬೇಗ ಬಾ. 10, 9, 8, 7, 6, 5, 4. ಮಾಡು ಬಾ, ನಿಂತ್ಕೊ, ಮಾಡ್ರಿ.
ಬಾ.
ಮಾಡ್ರಿ ಮಾಡ್ರಿ, ನೀವು ಮಾಡ್ರಿ, ನೀವು ಫ್ಯಾಮಿಲಿ ಮಾಡ್ರಿ. ಮಾಡು ಬೇಗ. Happy New Year.
ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ.
ಮಾಡ್ರಿ ಮಾಡ್ರಿ.
ಆ್ಯಂಡ್ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಯಾರ ಜೊತೆ ಸೆಲೆಬ್ರೇಟ್ ಮಾಡಿದ್ರಿ, ಸೆಲೆಬ್ರೇಷನ್ ಮಾಡಿದ್ರಾ ಇಲ್ವಾ? ಆ್ಯಂಡ್ ಎಷ್ಟೊಂದು ಜನ ಇದು ನಮ್ಮ ಯುಗಾದಿ ಅಂದರೆ ನ್ಯೂ ಇಯರ್ ಅಲ್ಲ, ಯುಗಾದಿ ನಮಗೆ ನ್ಯೂ ಇಯರ್ ಅಂತೆಲ್ಲ ಹೇಳ್ತೀರಾ. ಬಟ್ ಎನಿವೆ, ಕ್ಯಾಲೆಂಡ್ರ್ ಪ್ರಕಾರ ಆದರೂ ಇದು ನ್ಯೂ ಇಯರ್ ಅಲ್ವಾ? ಸೆಲೆಬ್ರೇಟ್ ಮಾಡಿದ್ರಾ, ಖುಷಿಯಾಗಿದ್ರಾ? ಆ್ಯಂಡ್ ನಿಮ್ಮ 2023 ಹೇಗಿತ್ತು ಆ್ಯಂಡ್ 2024 ರೆಸಲ್ಯೂಷನ್ ಏನೇನು ಅಂದ್ಕೊಂಡಿದ್ದೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೂ ಕೂಡ ನೋಡೋಕ್ಕೆ ಇಷ್ಟ. ಆ್ಯಂಡ್ ನಾನು ಕೂಡ ತುಂಬ ಜನ ಸತಿ ನಿಮ್ಮ ರೆಸಲ್ಯೂಷನ್ ಹೇಳಿ 2024ದು ಅಂತ ಕೇಳ್ತಾಯಿದ್ರಿ, ನಾನು ಹೇಳ್ತೀನಿ. ಆ್ಯಂಡ್ ವೀರು ಮಲಗಿದ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ದೇವ್ರ ಪೂಜೆಗೆಲ್ಲ ಐಟಮ್ ಎಲ್ಲ ತಂದಿದ್ದೆ. ಆ್ಯಂಡ್ ನಾನು ಮನೇಲಿ ಜಾನ್ವರಿ 1 ಅಂದರೆ ಒಂಚೂರು ಸ್ವೀಟಿ ಐಟಮ್ ಏನಾದರೂ ಮಾಡೋಣ ಆ್ಯಂಡ್ ಸುನಿ ಫೇವ್ರೇಟ್ ಪಲಾವ್ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ವೀರು ಮಲಗಿದ್ದ. ಬೆಳಗ್ಗೆಯಿಂದ ಅವನದೇ ಕೆಲಸ ಆಗಿತ್ತು, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ನಾನು. ಅವನಿಗೆ ಚೆನ್ನಾಗಿ ಎಣ್ಣೆ ಸ್ನಾನ ಮಾಡಿಸಿ ಮಲಗಿಸಿ ಆಮೇಲೆಲ್ಲ ನನ್ನ ಕುಕ್ಕಿಂಗ್ ಕೆಲಸ ಎಲ್ಲ ನಾನು ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಎಲ್ಲ ಸುನಿಗೆ ಈ ಥರ ಸ್ವಲ್ಪ ಸಿಂಪಲ್ ಪಲಾವ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಪಲಾವ್ ಕೂಡ ರೆಡಿ ಹಾಕೊಟ್ಟಿದ್ದೀನಿ ಸುನಿಗೆ ಪಲಾವ್. ಆ್ಯಂಡ್ ಪಾಯಸನ ಕೊಡೋಣ. ವೀರು ಇನ್ನೂ ಮಲಗಿದ್ದಾನೆ, ಸೊ ಹಾಗಾಗಿ ನಮ್ಮ ಕೆಲಸ ಈಸಿ ಆಯಿತು.
ನಾ ಇನ್ನೂ ತಿಂದಿಲ್ಲ. ಸೊ ನೀ ತಿಂದಮೇಲೆ ನಾನು ತಿಂತೀನಿ. ಹೇಗಿದೆ?
ಬಿಸಿ.
ಟೇಸ್ಟ್. ವೀರು ಎದ್ದು ಬಿಡು. ಹಾಂ ಮಗನೇ, ಆಯಿತು ನಿದ್ದೆ, ಆಯಿತು ನಿದ್ದೆ ಹ್ಯಾಂಡ್ಸಮ್. ಬಾ. ಇದ್ದಿದ ತಕ್ಷಣ ಆಡಬಾರ್ದು ಇದು. ಬಾ. ಹ್ಞೂ ಹ್ಞೂ ಹ್ಞೂ. ಅಪ್ಪ, 2 ಅವರ್ ನಿದ್ದೆ ಆಗಿದೆ. ಸ್ನಾನ ಮಾಡಿಸೋದೆ ಚೆನ್ನಾಗಿ ತಲೆಗೆ ಬಿಸಿ ಬಿಸಿ. ಅದಕ್ಕೆ ನಿದ್ದೆ ಆಗಿದೆ, ನಿದ್ದೆ ಆಗಿದೆ ಬಂಗಾರಿ, ನಿದ್ದೆ ಆಗಿದೆ. ಆಯ್ತಾ ನಿದ್ದೆ? ಪಪ್ಪು ಏನು ತಿಂತಾಯಿದೆ ನೋಡು ಮಗನೇ. ಪಪ್ಪು ಏನು ತಿಂತಾಯಿದೆ? ಕುಕ್ಕು ನೋಡು, ಚೆನ್ನಾಗಿ ಆಗ್ಬಿಟ್ಟಿದೆ ಕುಕ್ಕು ನ್ಯೂ ಇಯರ್ಗೆ. ಚೆನ್ನಾಗಿದೆ ಪಲ್ಲ. ಇನ್ನು ಮನೇಲಿ ಪೂಜೆ ಆಗಿಲ್ಲ, ಮಾಡ್ತೀವಿ. ಸಂಜೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋದು. ಕುಕ್ಕುಗೆ ಪನ್ನೀರ್ ಅಂದರೆ ಇಷ್ಟ, ಅದಕ್ಕೆ ಅಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದಾಳೆ, ಪನ್ನೀರ್ ಕೊಡು, ಪನ್ನೀರ್ ಕೊಡು ಅಂತ. ಅಯ್ಯಬ್ಬ, ಏನದು? ಹೆಂಗಿದೆ ಹೊಸ ಬಟ್ಟೆ ನಮ್ಮ ವೀರದು? ವೀರದು ಹೊಸ ಬಟ್ಟೆ ಹೆಂಗಿದೆ ವೀರು ಹೊಸ ಬಟ್ಟೆ? ಝೂಡಿಯೋಲ್ಲಿ ತೊಗೊಂಡಿದ್ದ ಶರ್ಟ್, ಪ್ಯಾಂಟ್. ನಾ ಇನ್ನೂ ಫ್ರೆಶ್ ಆಗಿಲ್ಲ, ಹೋಗ್ಬೇಕು ನಾನು, ಸ್ನಾನ ಮಾಡಬೇಕು ನಾನು. ಬೆಳಗ್ಗೆಯಿಂದ ವೀರುಗೆ ಎಣ್ಣೆ ಸ್ನಾನ, ಅಡುಗೆ, ಬರೀ ಇದೇ ಆಯಿತು. ಇನ್ನು ಪೂಜೆ ಮಾಡಿಲ್ಲ ನಾನು, ಸ್ನಾನ ಮಾಡಿಲ್ಲ ನಾನು, ಮಮ್ಮು ತಿಂದಿಲ್ಲ. ಹಾಂ ವೀರು ಏನು ಮಾಡ್ತಾಯಿದೆ ಪಾಪು? ವೀರು ಏನು ಮಾಡ್ತಿದೆ? ಕುಕ್ಕು ಏನು ತಿಂತಿದೆ ಮಗನೇ? ಏನು ತಿಂತಿದೆ ಮಗನೇ? ಬರಬೇಕಾ ಕುಕ್ಕು? ಬರ್ಬೇಕಾ ನಿಂತ್ರ? ಕರಿ ಬಾನ್, ಜೋರ ಕರಿ. ಕೋ ಅನ್ನು, ಕರಿ ಬಾ ಕುಕ್ಕು ಅನ್ನು, ಕರಿ ಕರಿ ಕುಕ್ಕು ಬಾ ಅನ್ನು, ಬಾ ಕುಕ್ಕು, ಕುಕ್ಕು ಬಾ. ಜೋರಾಗಿ ಹೇಳು ಅದನ್ನು. ಮತ್ತು ಬೇ ಅಂದರೆ ಬಾ ಕುಕ್ಕು. ನಾಚಿಕೆ ಆಗು. ಹಾಂ ಹಾಂ, ಜೋರಾಗೆ. ಹ್ಞೂ, ಬಾ ಕುಕ್ಕು.
Happy new year mummy, happy new year ಹೇಳು Veeru. Happy happy new year. Payasa ನೋಡ್ಬೇಕು ಹೆಂಗಿದೆ ಅಂತ. Khoa, condense milk, dry fruits, ಶಾವಿಗೆ ಎಲ್ಲ ಹಾಕಿ ಮಾಡಿದ್ದೀನಿ.
ಕೂಕೋ ಒಂಚೂರು ಹಾಕೋದು ಪ್ಲೀಸ್.
ಎಲ್ಲ ಪಾಯಸನ ಸ್ವೀಟ್ ಎಲ್ಲ ಬೇಡ, ಕಂಡೆನ್ಸ್ ಮಿಲ್ಕು ಕೋವಾ ಎಲ್ಲ ಇರುತ್ತೆ. ಹ್ಞೂ ಹ್ಞೂ ಏನು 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 ಪನ್ನೀರ್ ಕೊಡ್ತಾ ಇದೆಯಾ? ನೋಡು ಮಗನೇ, ಕೋಕೋ ಪನ್ನೀರ್ ತಿಂತಾ ಇದೆ. ನೀನು ತಿನ್ನಲ್ಲ ಪನ್ನೀರು? ನೀನು ತಿನ್ನಲ್ಲ ಪನ್ನೀರು? ಹಿಂಗೆ ಇಳಿಯೋದು ಬೇರೆ ಕಲ್ತಿದ್ದಾನೆ, ಹಿಂಗೆ ತಿರ್ಕೊಂಡು ಇಳಿತಾನೆ. ಶರ್ಟ್ ಚೂರು ದೊಡ್ಡದಾಯಿತು, ಬಟ್ ಇಲ್ಲಿ ಚೆನ್ನಾಗಿದೆ. ತೋರ್ಸ. ನೈಸ್ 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 ಇರೋ. ಎಡ್ಕ ಎಡ್ಕ, ಈಗ ಎದ್ದಿದ್ಯಾ? ಸ್ವಾಧೀನ ಇಲ್ಲ ಅಂತ ಗೊತ್ತು. ಎಡ್ಕ, ಬ್ಯಾಲೆನ್ಸ್ ಸಿಗ್ತಾ ಇಲ್ಲ, ಈಗ ಎದ್ದವನೆ, ಅಲ್ಲಾಡ್ತವನೆ.
ನೀವು ಬಿಡಿ ಅಣ್ಣ ಟಾಪು ಪಾಸ್ವರ್ಡ್ ಏನು?
Happy new year.
ಬೆಳಗ್ಗೆಯಿಂದ ತಗೋತೀನಿ.
ಫಸ್ಟು ಪೂಜೆ ಮಾಡ್ಬಿಡಿ.
Happy new year, thank you.
ತಿಂತಾರೆ ನೀವು.
ನಿಂಗೆ ಬೇಕಾ?
Thank you.
ಬೇಕಾ? ಆಮೇಲೆ
ವೀರು ಬಾಯ್ಲೆ.
ಚೂರು ಚೂರು ಹಂಗೆ ಕೊಡ್ತಾರಾ?
ಇಲ್ಲ.
ಇರೋ ಬುಜ್ಜಿ.
ಡ್ರೈ ಫ್ರೂಟ್ಸ್ ಎಲ್ಲ ಕೊಡ್ಬೇಡ.
ಇಲ್ಲ, ಬರೀ ಹಾಲು. ಮಾಡು ಬಂದೆ. Happy new year.
ಏ, ಒಂದು ಸ್ವೀಟ್ ತಿನ್ನಲ್ಲ ರಂಜು. ಖಾರ ಪರ್ಸನ್, ಖಾರ ಪರ್ಸನ್ ನಾನು.
ಸಾಕಷ್ಟೇ. ಆಯ್ತು, ನಿಮ್ಗೆ ಹ್ಯಾಪಿ ನ್ಯೂ ಇಯರ್.
ಏ, ತಿನ್ನು ತಿನ್ನು ನೀನು.
ತಿನ್ನಿ ಬ್ರೋ.
ನಾನು ತಿಂತಿಲ್ಲ.
ನಾನು ತಿಂದೆ.
ಏನಾಗಲ್ಲ, ತಿನ್ನಿ. ಬೇಡ, ತಿನ್ನಿ, ಬರ್ತೇನೆ.
ಕುಕ್ಕೋ ಸ್ನಾನ ಮಾಡ್ಕೊಂಬಿಟ್ಟ ಕುಕ್ಕೋ.
ತಿಂತೇನೆ, ತಿಂತ್ಯಾ? ಆ ಮಾಡು.
ತಿನ್ನಲ್ಲ ತಿನ್ನಲ್ಲ.
ಮುಗಿಸ್ ನೋಡ್ಕೋಣ. ಯಾರು ನೀವು ಮಾಡಿದ್ದ ಪಾಯಸ?
ನಾನಲ್ಲಪ್ಪ, ನಿಮ್ಮಕ್ಕ. ಯಾವ ದೇವಸ್ಥಾನಕ್ಕೆ ಹೋಗಿದ್ದ?
ನಮ್ಮನೆ ಹತ್ರ ಬ್ಯಾಂಕ್ ಕಾಲೋನಿ ಮಂಜುನಾಥ ಸ್ವಾಮಿ ಇದೆಯಲ್ಲ, ಅಲ್ಲೋ ಇದು ಎಲ್ಲದು ದೇವರು ಇದೆ ಅಲ್ಲಿ, ವೆಂಕಟೇಶ್ವರ.
ಹ್ಞೂ.
ಇವತ್ತು ಅದು ಅಲ್ಲದೆ ಯಾರೋ ಹೂವು ದೇಣಿಗೆ ಮಾಡಿದ್ರು ಅನ್ಸುತ್ತೆ. ನಮಗೆ ಹೂವು ಒಂದು ಬುಟ್ಟಿಲಿ ಹೂ ಕೊಡ್ತಾರೆ ದೇವ್ರ ಮೇಲೆ ಎರಿಯೋಕ್ಕೆ.
ಹ್ಞೂ.
ಮಸ್ತಾಗಿತ್ತು.
ಬಾಯ್ಲಿ ವೀರು, ವೀರು.
ಯಾಕಪ್ಪ ಏನಾಯ್ತು ಅಂತ ಇಟ್ಕೊಂಡಿದ್ಯಾ?
ಕುಡಿತಾವನಾ?
ಟಾಯ್ಲೆಟ್ ಬರ್ತೈತೆ ನಾವು.
ಹಾಲು.
ತಗೊಂಬಂದ್ ಕೊಡ್ಲಾ?
ನೀರಲ್ಲ, ಹಾಲು.
ಇವ್ರು ಹೆಂಗ್ ಬಂದ್ರು?
ಕುಡಿಸ್ತೀನಿ ಇರು.
ವಾಯ್ಸು ಬೇಸ್ ವಾಯ್ಸ್ ಬರ್ತೈತಿ ಇವ್ರದ್ದು.
ಅವ್ರು ಇರೋದೇ ವಾಯ್ಸ್ ಇರೋದೇ ಹಂಗೆ.
ಇಲ್ಲಪ್ಪ, ಮೊದಲೇ ಸರಿಯಾಗಿತ್ತು.
ಇಲ್ಲ.
ಇವು ನಾನು ಕಾಣಿದೆ.
ವೀರ್, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ?
ಹಾಯ್ ಮಾಡು.
Hi, say hi.
Hi.
Say hi.
ಅವರಲ್ಲಿ ಪೂಜೆ ಮಾಡೋದು ಕೇಳ್ತಾರೆ.
ಮಾಡ್ತೀನಿ. ಹಾಯ್ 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 ಮುದ್ದಮರಿ, ಹಾಯ್. ನಗು ನೋಡಿ.
ನೀರು ನೀರು ಕುಡಿಬಾ. ಚೇ ಕುಡಿತೀಯಾ? ತುಂಬ ಬಿಸಿ ತಂದಿದೆ.
ಕುಡ್ದು ನೋಡು, ಕುಡ್ದು ನೋಡ್ಬಿಟ್ಟೆ ಕೊಟ್ಟಿದ್ದು.
ತಗೋ, ಜ್ಯೂಸ್.
ಕುಡಿ.
ಚೆಲ್ಬಾರ್ದು. ತಗೋ. ಏ ಹಿಂಗೆ ತೋರ್ಸು. ಏ ತೋರ್ಸು. ಏ ಏಯ್ ಒದ್ದೆ ಅಂಟಿ ಒದ್ದೆ.
ಆಂಟಿ ಎಲ್ಲ ಕರಿಬಾರ್ದು ಆಯ್ತಾ?
ಅಂಟಿನೇ.
ಆಂಟಿ ಎಲ್ಲ ಕರಿಬಾರ್ದು.
ಅಲ್ಲೊಂದು ಅಂಟಿ, ಇಲ್ಲೊಂದು.
ನೋ ಆಂಟಿ, it's ಅತ್ತೆ.
ಅಲ್ಲೋಡ.
ನೀನು ಇಂಗ್ಲೀಷಲ್ಲೆಲ್ಲ ಏನು ಟ್ರಾನ್ಸ್ಲೇಟ್ ಮಾಡಿಬಿಟ್ಟು ಹೇಳ್ಬೇಡ, ಕನ್ನಡದಲ್ಲಿ ಅತ್ತೆನೂ ಸಾಕು. ಆಂಟಿ ಅಂದರೆ ಒಂಥರ ಫೀಲ್ ಆಗುತ್ತೆ.
Aunt aunt.
No aunt.
ಆರೇನು ಆಂಟ್ ಅಂತ ಇಲ್ಲ.
<laughs> ಕುಡಿ ಮಗ್ನೆ.
ನಾನು ರೈಟಿಗೆ ಇರ್ಬೇಕು, ಲೆಫ್ಟಿಗೆ ಬಾ, ನಾನು ರೈಟಲ್ಲಿ ಇರ್ಬೇಕು, ಗೊತ್ತು ತಾನೆ?
ಏ ಕುತ್ಕೋ ರಂಜು ಅಲ್ಲಿ.
ಪೂಜಾರಪ್ಪ ಹೇಳಿದ್ರು.
ನೋಡಿ, ಇದೆಲ್ಲ ಚೆನ್ನಾಗಿ ಪಾಲಿಸ್ತೀಯಲ್ಲ.
ಹಾಂ, ಇಂಥವೆಲ್ಲ ದೊಡ್ಡವ್ರು ಏನಾರು ಹೇಳಿದ್ರೆ
ಈ ಕಡೆ ಬರೇ, ಈ ಕಡೆ ಬರೇ.
ಈ ಕಡೆ ಬರೇ.
ನಾನು ಈ ಕಡೆ.
ಹೋದ ವರ್ಷ
ಬುಜ್ಜಿ ತಗೋ, ತಲೆ ಮೇಲೆ ಕೊಟ್ಬಿಡ್ತೀನಿ ಯಾಕೆ?
ಹೋದ ವರ್ಷ
ಹಾಂ.
ಆರಾಮಾಗಿ ಲವರ್ಸ್ ಥರ ಇದ್ರಿ. ಈ ವರ್ಷ ಮದುವೆ ಮಾಡ್ಕೊಂಡು ದಂಪತಿಗಳಾಗಿ
ಹ್ಞೂ.
ಹೊಸ ಜನ ಕಾಲಿಟ್ಟಿದ್ದೀರ. ಹಂಗೆ ಅಲ್ಲ, ನಗ್ನಗ್ತಾ ಖುಷಿ ಖುಷಿಯಾಗಿ
ಅವಾಗಲೇ ಒಂದು ವರ್ಷ ಆಗೋಯ್ತು.
ಏನು ಮದುವೆ ಆಗ ವರ್ಷ ಕಳಿ.
ಹೋದ ವರ್ಷದಲ್ಲಿ ಮದುವೆ ಆಗಿದ್ದು.
ಹಾಂ, ಈ ವರ್ಷಕ್ಕೆ ಬಂದಿದ್ದೀವಿ. ಒಂದು ವರ್ಷ ಆಯ್ತಾನೆ ಮದುವೆಗೆ. ಹ್ಞೂ.
ಆಗಿರ್ತೈತೆ ನಿನಗೆ. ನಿನಗೇನು ಮಾರನೇ ದಿನಕ್ಕೆ ವರ್ಷ ತುಂಬೋಗಿರ್ತೈತೆ.
ಆರಾಮಾಗಿ ಇದು ಮಾಡ್ತಾರೆ, ಚೆನ್ನಾಗಿ ಕೆಟ್ಟ ಪಟ್ಲ ಹಾಕಿ.
ಅದರಲ್ಲೇ ತಾನೇ ನಾನು ಕುಟ್ಟಿದ್ದು ನನ್ನ ತಲೆಗೆ.
ಕಾಯಿ ಹಿಂಗೆ ತಿರುಗಿಸ್ಬೇಕು.
ಏನು ಇದು
ಅವಳು
ಕಾಲಿಗೆ ಬೀಳು,
ಏಯ್,
ಅವ್ರ ಅಕ್ಕ ಬೀಳ್ಸ್ಕೊಳಲ್ವಲ್ಲ,
ಏಯ್ ಏಯ್,
ಹಾಂ, ಹಾಗೆಲ್ಲ ಬೀಳ್ಬಾರ್ದು.
ಕಾಲಿಗಾರ ಬೀಳು.
ದೊಡ್ಡೋರಿಗೆ ಬೀಳ್ಬೇಕು, ಹಿಂಗೇನು ಬೇಡ.
ಸುಮ್ಮನೆ ಇರ.
ಅವ್ರು ದೊಡ್ಡವರೇ ಅಲ್ಲ.
ಹಿಂಗೆ ಬೀಳು.
ಹಿರಿಯೋರಿಗೆ ಬೀಳ್ಬೇಕು. ಒಳ್ಳೇದು ಆಶೀರ್ವಾದ ಬಿದ್ರೂ ನೀನು ಅದು ನಿಮ್ಗೆ ಸಲ್ಲುತ್ತೆ.
ಬಿಸ್ಕೋ ಹೇಳ್ಬಾರ್ದೇನೋ. ಸೊ ಇಲ್ಲಿ
ಏನು
ದೊಡ್ಡೋರ್ಗೆ ಹಿರಿಯೋರಿಗೆ ಬೀಳ್ ನಿಜ.
ಏನ್ ಕಿವಲ್ಲ ಹೊಸ್ದಾಗೆ.
ಯಪ್ಪ.
ಹಂಗೆಲ್ಲ ಕೊಟ್ಟಿದ್ದು ನೇಸ್ಕೋಬೇಕು.
ಓ, thank you.
ಏನೋ ನಿಮ್ಮ ಅಕ್ಕ ಇಷ್ಟೆಲ್ಲ ಮಾಡ್ತವ್ರೆ, ಏನ್ ಸ್ಪೆಷಲ್? Thank you so much ಅಕ್ಕ.
ಏಯ್, ಸ್ಪೆಷಲ್ ಅಲ್ಲ, ಏನೋ ಶಾಸ್ತ್ರ ಕೊಟ್ಟರು.
ಗೌಡ್ರ ಶಾಸ್ತ್ರ
ಅದು ಅವನ ಸೆಲೆಕ್ಷನ್, ಅದು ಅವನ ಸೆಲೆಕ್ಷನ್
ಚೆನ್ನಾಗಿದೆ,
ಮತ್ತೆ ನಿಮ್ದ
ಅಲ್ಲ, ಅವನ ಸೆಲೆಕ್ಷನ್. ಅವನು ಇಷ್ಟ ಆಗಿ ಚೆನ್ನಾಗಿದೆ ತಗೋ, ಇದೇ ತಗೋ, ಅದಂತೂ ಅವನೇ ಪಿಕ್ ಮಾಡಿರೋದು.
ಇದಾ?
ಚೆನ್ನಾಗಿದೆ.
ಆಯ್ತಾ.
ಸೈಜ್ ಸಿಕ್ಲಿಲ್ಲ ಕಣ, 38 ಹುಡ್ಕಿ ಹುಡ್ಕಿ ಸಾಕಾಗೋಯ್ತು.
36 ಆಗತ್ತೆ ಯೂಶ್ವಲಿ ಅವನಿಗೆ.
<laughs>
ವೀರು
ಅವನದೇ
ಏನಾಗಲ್ಲ ಬಿಡು.
ಗೆದ್ದ.
36.
ಅಯ್ಯೋ ಪಾಪ, ಏನು ನೋಡ್ಬೇಕಂದ್ರೆ.
ನೆಕ್ಸ್ಟ್ ಹಬ್ಬಕ್ಕೆ ಇದೇ ಬಟ್ಟೆ ಹಾಕೊಂಡು ಇವ್ರ ಮನೆಗೆ ಬರೋಣ. ಹಬ್ಬ ನೆಕ್ಸ್ಟ್ ಸಂಕ್ರಾಂತಿ ತಾನೆ?
ಮಾಡ್ತೀರಾ?
ಒಂದ್ ಈಸ್ಕೊಂಡು ಕವರ್.
ಸಂಕ್ರಾಂತಿ ನಾರ್ಮಲಿ ಪೂಜೆ ಇರುತ್ತೆ.
14 ಕಲರ್ ಸರಿ ಮಾಡ್ತೀನಿ.
ಅದೇ ಮಾಡ್ತೀರಾ?
ಪೊಂಗಲ್.
ನಿಮ್ ಕಡೆ ಮಾಡ್ತೀರಾ? ಮದ್ವೆಗೆ ಬಂದ್ ಕೊಡ್ಬೇಕು ನಾನು.
ನಾವು ಹಿಂಗೆ ಕೊಟ್ಟಿದ್ರೆ ಆಗಿರೋದು, ನಮ್ದು ಯಾರೋ ಎತ್ಕೊಂಡ್ಬಿಟ್ರಂತೆ.
ಯಾರು?
ರಂಜು ಹೇಳ್ತಾ ಇದ್ಲು.
ಏ ಅದೇ.
ನಂದಿದೆ ನನ್ನ ಹತ್ರ.
ಹ್ಮ್.
ನೀವು ಕೊಟ್ಟಿದ್ದು.
ನಾನು ಅರ್ಜೆಂಟ್ ಅರ್ಜೆಂಟ್ ಅಂತ ರೆಡಿಯಾಗಿ ಮಾಡ್ಕೊಂಡು.
ನಿಂದ ಎತ್ಬಿಟ್ಟವ್ರ ರಂಜು?
ಬ್ಯಾಗಲ್ಲಿ ಇಟ್ಟಿದ್ಲು.
ಎಷ್ಟು?
ಅಲ್ಲ, ಅವಳಿಗೆ ನಾನು ಹಾಕಿದ್ದು. ಹಾ.
ಅಕ್ಕ ಹಾಕಿದ್ ಮಾತ್ರ ಹೋಗಿರೋದ್ ನಂದು, ಇವಂದು.
ಸುನಿ ಇವ್ರು ಕೊಟ್ಟಿದ್ದು ಉಳ್ಸ್ಕೊಂಡಿದ್ದು.
ಸುನಿ ಅಣ್ಣ ನಂಗ್ ಕೊಟ್ಟಿದ್ದೈತೆ.
ಬೇರೆದೇನಿಲ್ಲ, ಎಲ್ಲ ಇದೆ.
ಎಲ್ಲ ಆಯ್ತಾ? ಹೊಡೆದಾಟ.
ನಡಿ ಹೋಗೋಣ.
ಬರಮ್ಮ, ಹೋಗೋಣ.
ಬಾಯ್ ಬಂಗಾರಿ.
ಹೋಗೋಣ.
ನಾವು ಬರ್ತಾ.
ಸರಿ, ಬಾಯ್ ಹೇಳ್ಬಿಡು ಅಮ್ಮನ್ಗೆ, ಬಾಯ್ ಹೇಳು.
ಇರಿ.
ಅಮ್ಮ ಬಾಯ್.
ಇಲ್ಲಿ ತಗೋ ಗಾಡಿ, ಕೀ ತಗೋ.
ಅಯ್ಯೋ, ಅವ್ನ್ ಮಗ ಅಲ್ವಾ?
ಕೀ ತಗೊಮ್ಮ.
ಏ, ಅವ್ನ್ ಬಾಯ್ ಹೇಳ್ತವ್ನ್ ಬಿಡ.
ಬ್ರಮ್ ಹೋಗೋಣ. ತಗೋ, ಕೀ ಹಿಡ್ಕೊ.
ಬೇಜಾರಾಗ್ಬೇಡಿ, ನೆಕ್ಸ್ಟ್ ವೀಕ್.
ಅಮ್ಮನ್ಗೆ ಅಪ್ಪನ್ಗೆ ಹೇಳು ಬಾಯ್.
ಬಾಯ್ ಮಾಡು.
ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಹಾಕೊಂಡವ್ರೆ.
ಹೌದಾ? ಚೆನ್ನಾಗೈತೆ.
ಬಾ.
ನೀವು ವೇಸ್ಟ್ ಈಗ.
ಬಾಯ್ ಹೇಳು, ಬಾಯ್ ಏನು, ಬಾಯ್.
ನಾವು ಹೋಗಲ್ಲ, ಅವ್ರು ಹೋಗಲ್ಲ, ಅವರೆಲ್ಲ ಇಲ್ಲೇ ಇರ್ತಾರೆ.
ಬಾಯ್ ಅನ್ಬೇಕು.
ಕರ್ಕೊಂಡ್ ಹೋಗ್ತೀನಿ.
ಸರಿ.
ಬಾಯ್ ಕುಕ್ಕು. ನಿಮ್ಗೆ ಯಾರು ಬಾಯ್ ಮಾಡೋದಿಲ್ಲ, ಬಾಯ್. ಹೂವು ಬೀಳ್ಸ್ಕೊಂಡ.
ನಮ್ದೆಲ್ಲ ಗೊತ್ತಿದೆ.
ಇವ್ರದ್ದು ಇಲ್ಲ, ಇವ್ರದ್ದು ಐತೆ.
ನಂದು ಐತೆ.
ನಿಮ್ದೇ ಇರ್ಬೇಕು.
ಇಲ್ಲಿ ಕುಕ್ಕು ನೋಡಿ.
ಹೆಲ್ಮೆಟ್ ನಿಮ್ದು.
ಫೋನ್ ತಗೊಂಡ.
ಬಾಯ್.
ಹುಷಾರು.
ಸರಿ, ಬಾಯ್ ಬಾಯ್ ಸುಪ್ಪಿ. ಬಾಯ್ ಅರುಣ್ ಅವರೇ.
ಬಾಯ್.
ಅರುಣ ಅಷ್ಟೇ ಸಾಕು.
ತಮ್ಮ.
ಬಾಯ್ ಅರುಣ್.
ಬಾಯ್.
ಅಷ್ಟೇ.
Arun, are you there?
I am here, I am here.
ಗೊತ್ತಾ?
ಯಾರಿಗೆ ತಾನೇ ಗೊತ್ತಿಲ್ಲ, ಆಂಟಿಗೆ ಗೊತ್ತಿಲ್ಲ, ಯಾರಿಗ್ ಗೊತ್ತಿಲ್ಲ.
ನೀನು ಹೇಳ್ಬಿಡಮ್ಮ, ಬಾಯ್ ಹೇಳಮ್ಮ ನೀನು.
ಬಾಯ್.
ಬಾಯ್.
ನಗೋದಂಗೆ.
ಟಾಟಾ ಬಾಯ್.
ನಗೋದಂಗೆ.
ಹೋಗ್ತೀಯಾ?
ಬಾ ಬಾ. ಹ್ಞೂ, ನಡಿ ಬಾ.
ಬಾಯ್.
ಅಮ್ಮನ್ ಕರಿ, ಅಮ್ಮ ಬಾ ಅನ್ನು.
ಹೆಲ್ಮೆಟ್ ಎತ್ಕ.
ಅಮ್ಮ ಅಮ್ಮ.
ಹೆಲ್ಮೆಟ್ ಇಲ್ಲಿ, ಹೆಲ್ಮೆಟ್ ಇಲ್ಲ.
ಅಮ್ಮ ಬಾ ಅನ್ನು.
ಹೆಲ್ಮೆಟ್ ಎಲ್ಲಿ? ಇಲ್ಲಿ ಇತ್ತಲ್ಲ, ಅಲ್ಲಿ ತಗಡೆ ಹೆಲ್ಮೆಟ್.
ಅಮ್ಮ ಅಮ್ಮ ಬಾ.
ಅಲ್ಲಿ ನೋಡ್ತಾನೆ ನನ್ನ ರೂಮಲ್ಲಿ, ಅಲ್ಲಿ ಇದೆ ಅಲ್ಲ, ಅವಾಗ ಎತ್ಕೊಂಡ್ಬಂದು.
ರೂಮಲ್ಲಿ ಇಲ್ಲ ಅಮ್ಮ, ಇಲ್ಲೇ ಐತಮ್ಮ, ಇಲ್ಲಿ ನೋಡು. ಇಲ್ಲೇ ಐತೆ, ಬಾಯ್ ಹೇಳ್ಬಿಡು ಅವ್ರಿಗೆಲ್ಲ, ನಾವ್ ಹಾಕೊಂಡು ಹೋಗೋಣ.
ಹೋಗೋಣ.
ಎಲ್ಲೋಗೋಣಮ್ಮ? ಹ್ಞೂ, ಬಾ ಬಾ. ಪಾಪ. ಇನ್ನೂ ಇದನ್ನ ಹಿಡ್ಕೊಳ್ಳೋ ಅಷ್ಟು ಶಕ್ತಿ ಬಂದಿಲ್ಲ ಏನಮ್ಮ?